ಆತ ಮದುವೆಯಾಗಿ ಸುಖ ಸಂಸಾರ ನಡೆಸಬೇಕು ಅಂತ ಕನಸು ಕಂಡಿದ್ದ. ಆದ್ರೆ ಆತನ ಜೀವನದಲ್ಲಿ ಆಗಿದ್ದೆಲ್ಲ ಉಲ್ಟಾ. ಎರಡು ಮದುವೆಯಾದ್ರೂ ಪತ್ನಿಯರೊಂದಿಗೆ ಸಂಸಾರ ಮಾಡುವ ಪುಣ್ಯ ಮಾತ್ರ ಸಿಗಲಾರದೆ ಕೊಲೆಯಾಗಿದ್ದಾನೆ. ಚಿತ್ರದುರ್ಗ ತಾಲೂಕಿನ ಕೋಣನೂರು ಗ್ರಾಮದ 40 ವರ್ಷದ ಮಂಜುನಾಥನೇ ಕೊಲೆಯಾದ ದುರ್ದೈವಿ. ಕೊಲೆ ಪ್ರಕರಣ ಸಂಬಂಧ ಭರಮಸಾಗರ ಠಾಣಾ ಪೊಲೀಸರು 6 ಜನ ಆರೋಪಿಗಳ ಕೈಗೆ ಕೋಳ ತೊಡಿಸಿದ್ದಾರೆ. ಕಾವ್ಯ, ದಿವ್ಯಾ, ಶಂಕರಮ್ಮ, ಬಸವರಾಜ್, ಪ್ರಸನ್ನ ಹಾಗೂ ಹರ್ಷ ಬಂಧಿತ ಆರೋಪಿಗಳು. ಅಲ್ಲದೆ ಈ ಪ್ರಕರಣದಲ್ಲಿ ಬರೋಬ್ಬರಿ 20 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಘಟನೆಯಲ್ಲಿ ಗಾಯಗೊಂಡಿರುವ ಮಂಜುನಾಥ ಪೋಷಕರಿಗೆ ಚಿತ್ರದುರ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಿದೆ ಅಂತ ಎಸ್ಪಿ ರಂಜಿತ್ ಕುಮಾರ್ ಭಂಡಾರು ಮಾಹಿತಿ ನೀಡಿದ್ದಾರೆ. ಮಂಜುನಾಥ್ ಕೊಲೆಯಾಗುತ್ತಿದ್ದಂತೆ ಯುವತಿಯೊಂದಿಗೆ ನಡೆಸಿದ ಆಡಿಯೋ ಸಂಭಾಷಣೆ ವೈರಲ್ ಆಗಿದೆ.
ಮತ್ತ್ಯಾಕ್ ಮಾಡಿದೆ?
ಮಾಡ್ತೀನಿ ನಾನು.
ಬೇಕಾಗಿಲ್ಲ, ಮಾಡ್ಲೇಬೇಡ ನೀನು.
ನನಗೆ ಬೇಕು, ನಾನು ಮಾಡ್ತೀನಿ.
ಬೇಕಾಗಿಲ್ಲ, ಬೇಕಾಗಿಲ್ಲ.
ನನಗೆ ಬೇಕು, ನಾನು ಮಾಡ್ತೀನಿ.
ಇವೆಲ್ಲ ತೊಂದ್ರೆ. ಸುಮ್ಮನೆ ಆರಾಮ ಖುಷಿಯಾಗಿರೋದ್ ಕಲೀರಿ. ಮದ್ವೆ ಆಗಿ ಕೊಟ್ಟುತ್ತ.
ನನಗೆ ನೀನು ಬೇಕು.
ನಾನ್ ಸಿಗಲ್ಲ ನಿನಗೆ,
ಯಾಕೆ ಸಿಗಲ್ಲ? ನನಗೆ ನೀನು ಬೇಕು.
ಸಿಗಲ್ಲ. ಇದೆಲ್ಲ ಸುಮ್ಮನೆ ತೊಂದ್ರೆ ನಮಗೆ ನಿಮಗೆ ಆಗದ್ ಬರಲ್ಲ. ಹಲೋ,
ಹೇಳು.
ಸುಮ್ಮನೆ ಅವ್ರು ಹೇಳಿದ ಒಪ್ಕೊಂಡು ಆಗಿ ಚೆನ್ನಾಗಿರೋದ್ ಕಲೀರಿ.
ನನಗೆ ನೀನು ಬೇಕು.
ಇಲ್ಲಾಂದ್ರೆ ಇರೋಕ್ಕಾಗಲ್ಲ ನಿನ್ ಕೈಲಿ.
ಇಲ್ಲಲ್ಲೇ ಕ್ಷಣ ಇರೋಕ್ಕಾಗಲ್ಲ, ಬಾ ಹೋಗೋಣ.
ಏ ಅಪ್ಪ, ಇದೇನು ಸವಾಸ ಇದು?
ನನಗೆ ನೀನು ಬೇಕು ಅಷ್ಟೆ.
ಅಲ್ಲಮ್ಮ, ನಾನ್ ಮಾಡಿರೋದೆಲ್ಲ ಗೊತ್ತಲ್ಲಮ್ಮ ನಿನಗೆ ಅಷ್ಟು. ಅದ್ ಗೊತ್ತಿದ್ರೆ ನಾನೇ ಬೇಕು ಅಂತೀಯಲ್ಲ.
ನೀನೇ ಬೇಕು, ಎಲ್ಲ ಗೊತ್ತು.
ಎಲ್ಲ ಎಲ್ಲೋ
ಇಲ್ಲ ಒಂದು ಕ್ಷಣ ಇರಲ್ಲ ನಾನು.
ಯಾಕೆ ಬದುಕಕ್ಕಾಗಲ್ಲ?
ಸತ್ತೋಗ್ಬಿಡ್ತೀನಿ ಏನಾರ ಕುಡ್ದು.
ನಿಮ್ ಮನೆಯವ್ರು ಸುಮ್ಮನೆ ಬಿಡ್ತಾರ ನನ್ನ?
ಏನು ಮಾಡ್ತಾರೆ ಮಾಡಲಿ ಬಿಡು. ಏನು ಮಾಡ್ತಾರೆ ನೋಡು.
ನಾನು ಅದೇನಾಕತ್ತ ಆಗ್ಲಿ ಬಿಡು.
ಎಲ್ಲ ಬಾ, ನಾನು ಬರ್ತೀನಿ ನಿನ್ ಜೊತೆಗೆ.
ಬಾ, ನೀನ್ ಬಾ, ಬಂದು ಬಿಡು ಬಾ. ಸತ್ರ ಒಂದ್ ಇಬ್ಬರು ಸತ್ತು ಬಿಡಂ ಬಾ.
ಬಾ ಇಲ್ಲಿ ಕರ್ಕೊಂಡು ಹೋಗು, ಬರ್ತೀನಿ ನಾನು.
ಬಾ, ಬಂದು ಬಿಡು, ಬಂದ್ಬಿಡು. ಏನ ಹಂಗ ಬಂದು.
ಹಲೋ, ನಾನು ಬರ್ತೀನಿ ಬಾ, ಕರ್ಕೊಂಡು ಹೋಗು.
ಹಾ. ಹಾ, ಬಾ. ಜನ ಹೇಳ್ಕೊಟ್ರ ಕರ್ಸವನ್ನ ಹೊಡಿಬೇಕು ಕಡಿಬೇಕಂತ ಅವ್ರು.
ಕರ್ಕೊಂಡು ಹೋಗು, ಅವ್ರು ಏನಾರು ಮಾಡ್ಲಿ ಬಾ.
ಹಾ, ಇಬ್ಬರು ಸತ್ ಬಿಡಂ ಬಾ. ಯಾಕ್ ಬೇಕು ಏನ್ ನೀನು ಸುಮ್ಮನೆ ಬಾ, ಬರ್ತೀನಿ ಬಾ.
ಬಾ ಬಾ.
ಬರ್ತೀನಿ ಬಾ. ಸೊ ಆಯ್ತಪ್ಪ, ಕಡಿಯಪ್ಪ, ಏನಾಗ ಕಡಿತೀವಿ ಬಾ.
ಆಯ್ತು ಆಯ್ತು, ಬೆಂಕಿ ಇಟ್ಟು ಅಂತ ಬರ್ತೀನಿ.
ಈತ ಕಳೆದ 5 ವರ್ಷಗಳ ಹಿಂದೆ ಮಡಿವಾಳ ಜನಾಂಗದ ಶಿಲ್ಪಾ ಎಂಬ ಯುವತಿಯನ್ನ ಪ್ರೀತಿಸಿ ಅಂತರ್ಜಾತಿ ವಿವಾಹವಾಗಿ ಆಕೆಯನ್ನು ವಂಚಿಸಿದ್ದನಂತೆ. ಆಗ ಮನನೊಂದ ಶಿಲ್ಪಾ ಮನೆಯಲ್ಲಿ ನೇಣಿಗೆ ಶರಣಾಗಿದ್ಲು. ಆ ಕೇಸ್ನಲ್ಲಿ ಈ ಮಂಜುನಾಥ್ ಜೈಲು ವಾಸ ಕೂಡ ಅನುಭವಿಸಿದ್ದ. ಇಷ್ಟಕ್ಕೆ ಸುಮ್ಮನಾಗದ ಈ ಮಹಾನ್ ಮಂಜಪ್ಪ ಸ್ವಜಾತಿಯ ರಕ್ಷಿತಾ ಎಂಬ ಯುವತಿಯನ್ನ ಪ್ರೀತಿಸಿ ಕಳೆದ 20 ದಿನಗಳ ಹಿಂದೆಯಷ್ಟೇ ನಾಯಕನಹಟ್ಟಿಯ ಹೊಸಗುಡ್ಡದ ದೇಗುಲದಲ್ಲಿ ಮದುವೆಯಾಗಿದ್ದ. ಆದ್ರೆ ಇವರಿಬ್ಬರ ಮಧ್ಯೆ ಬರೋಬ್ಬರಿ 20 ವರ್ಷಗಳ ವಯಸ್ಸಿನ ಅಂತರವಿತ್ತು. ಜೈಲಿಂದ ಬಂದಿದ್ದ ಮಂಜುನಾಥನಿಗೆ ತಮ್ಮ ಮಗಳನ್ನ ವಿವಾಹ ಮಾಡಿಕೊಡಲು ಒಪ್ಪದ ರಕ್ಷಿತಾ ಕುಟುಂಬಸ್ಥರು ರಾಜಿ ಪಂಚಾಯಿತಿಗೆ ಮುಂದಾಗಿದ್ರು. ಶೀಘ್ರದಲ್ಲಿಯೇ ಎಲ್ಲರ ಸಮ್ಮುಖದಲ್ಲಿ ಮದುವೆ ಮಾಡಿಸುವುದಾಗಿ ನಂಬಿಸಿ ಯುವತಿಯನ್ನ ಮನೆಗೆ ಕರೆದೊಯ್ದಿದ್ರು. ಇತ್ತ ಸಂಬಂಧಿಕರ ಊರಲ್ಲಿದ್ದ ಮಂಜುನಾಥ್ ಬುಧವಾರ ಗ್ರಾಮಕ್ಕೆ ಬಂದಿದ್ದಾನೆ. ಈ ವೇಳೆ ಹುಡುಗಿಯ ಸಂಬಂಧಿಕರು ಸೇರಿ 20 ಜನರ ಗುಂಪು ಏಕಾಏಕಿ ಮಂಜುನಾಥ್ ಮೇಲೆ ದಾಳಿ ನಡೆಸಿದೆ. ಕೋಲು, ದೊಣ್ಣೆ ಮತ್ತು ರಾಡ್ನಿಂದ ಹಲ್ಲೆ ಮಾಡಿ ಹತ್ಯೆ ಮಾಡಿದ್ದಾರೆ. ಈ ವೇಳೆ ಮಂಜುನಾಥನ ತಂದೆ ಚಂದ್ರಪ್ಪ, ತಾಯಿ ಅನಸೂಯ ಮೇಲೂ ಹಲ್ಲೆಯಾಗಿದೆ. ಚಿತ್ರದುರ್ಗ ಎಸ್ಪಿ ರಂಜಿತ್ ಭಂಡಾರು ಘಟನಾ ಸ್ಥಳಕ್ಕೆ ಹಾಗೂ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಂತರದ ಲವ್ನಲ್ಲಿ ನಡೆಯಬಾರದು ನಡೆದೇ ಹೋಗಿತ್ತು. ಎರಡನೇ ಹೆಂಡತಿ ಜೊತೆ ಸಂಸಾರದ ಹಾದಿಯ ಕನಸು ಕಂಡಿದ್ದ ಮಂಜುನಾಥ್ ಯಮಲೋಕ ಸೇರಿದ್ದಾನೆ. ಬೇಡ ಬೇಡ, ಇದೆಲ್ಲ ನಮಗೆ ಸೆಟ್ ಆಗಲ್ಲ ಅಂತ ಮಂಜುನಾಥ್ ಮೊದಲೇ ಹೇಳಿದ್ದ. ಆದ್ರೆ ರಕ್ಷಿತಾ ಆತನ ಮಾತು ಕೇಳಿರ್ಲಿಲ್ಲ. ನೀನೇ ಬೇಕು ನನಗೆ, ನೀನೇ ಬೇಕು ಅಂತ ಒತ್ತಾಯ ಮಾಡಿದ್ಲು. ಕೊನೆಗೂ ಈ ಪ್ರೀತಿ ಫಜೀತಿಯನ್ನೇ ತಂದು ಮಂಜುನಾಥನ ಪ್ರಾಣಕ್ಕೆ ಕುತ್ತಾಯ್ತು. ಈಗಿನ ಜನರೇಷನ್ಗೆ ಅದೇನಾಗಿದೆಯೋ ಗೊತ್ತಿಲ್ಲ, ಪ್ರೀತಿಗೆ ಕಣ್ಣಿಲ್ಲ ಅಂತಾರೆ ನಿಜ. ಆದ್ರೆ ಅದಕ್ಕೊಂದು ಲಿಮಿಟೇಷನ್ ಇರ್ಬೇಕು. ಹೀಗೆ ಹುಚ್ಚು ಹುಚ್ಚಾಗಿ ಆಡಿದ್ರೆ ಹುಟ್ಟಿಸಿದ ತಪ್ಪಿಗೆ ಹೆತ್ತವರು ಕೊರಗಬೇಕಾಗುತ್ತೆ. ಏನೇ ತೀರ್ಮಾನಕ್ಕೆ ಬರಬೇಕಾದ್ರೂ ಮುಂದೇನಾಗುತ್ತೆ ಅಂತ ಒಮ್ಮೆ ಯೋಚಿಸೋದು ಉತ್ತಮ. ವಯಸ್ಸಿನ ಹುಚ್ಚಾಟ, ಪ್ರೇಮದ ಚೆಲ್ಲಾಟಕ್ಕೆ ಜೀವಗಳೇ ಬಲಿಯಾಗೋದು ಸರಿಯಲ್ಲ. ದುಡುಕಿನ ನಿರ್ಧಾರಕ್ಕೆ ಬಾಳುಗಳು ಹಾಳಾಗೋದು ಒಳಿತಲ್ಲ. ಅದೇನೇ ಇರಲಿ, ಈ ಕೇಸ್ನಲ್ಲಿ ಪೊಲೀಸರು ತನಿಖೆ ಮುಂದುವರಿಸಿದ್ದು ಪ್ರಕರಣ ಯಾವ ರೀತಿಯ ಅಂತ್ಯ ಕಾಣುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.